ನಮಸ್ತೆ ಸರ್, ಈಗ ಎಲ್ಲಿಂದ ಬಂದಿರೋದು?
ನಮಸ್ತೆ ಸರ್. ಸೊ ನಾವು ಶಿವಮೊಗ್ಗ ಡಿಸ್ಟಿಕ್ಕು.
ಶಿವಮೊಗ್ಗದಿಂದನಾ?
ಹೌದು ಸರ್.
ಓಕೆ ಸರ್, ನಮ್ಮ ಮೊನ್ನೆ ಹೋಗಿದ್ದೆ ವಿಡಿಯೋ ಮಾಡಕ್ಕೆ ಅಲ್ಲಿ ಫಿಶ್ ಜಾಸ್ತಿ ಫಿಶ್ ಪಾಂಡುಗಳೆಲ್ಲ ಸಿಗುತ್ತಲ್ಲ ಅಲ್ಲೆಲ್ಲ, ಚೆನ್ನಾಗ್ ಅನ್ಸುತ್ತೆ ಸರ್.
ಹಾ ಹೌದು ಸರ್, ನಮ್ಮ ಶಿವಮೊಗ್ಗದಿಂದ ಒಂದು 50 ಕಿಲೋಮೀಟರ್ ಆಚೆ ಸರ್, ಇನ್ನು ಮಲೆನಾಡು ಫುಲ್ಲು.
ಯಾವ ತರ ಸರ್? ಹೌದು ಅಲ್ವ?
ಹೌದು
ಓಕೆ, ಯಾವ ತರ ಸರ್ ಇಲ್ಲಿಗೆ ಬಂದಿರೋದು ಹೆಂಗ್ ಅನ್ಸುತ್ತೆ ನಿಮ್ಗೆ? ನಮ್ ಗುಲ್ಬರ್ಗ ಬಿಸಿಲ್ನಾಡು, ಮಲ್ನಾಡಿಂದ ಬಿಸಿಲ್ನಾಡು ಬಂದಿದ್ರಿ, ಫಸ್ಟ್ ಟೈಮ್ ಬಂದಿದ್ರಿ.
ಹೌದು ಸರ್, ಫಸ್ಟ್ ಟೈಮ್ ಬಂದಿರೋ ಸರ್, ಫಸ್ಟ್ ಟೈಮ್ ಬಂದಿರೋದು.
ಓಕೆ, ಯಾವ ತರ ಸರ್ ನಿಮ್ಗೇನು ಫಾರ್ಮ್ ಆಲ್ರೆಡಿ ಇದೆಯಾ ಯಾವ ತರ?
ಇಲ್ಲ ಸರ್, ಫಸ್ಟ್ ಟೈಮ್ ಸ್ಟಾರ್ಟ್ ಮಾಡಿದೀವಿ. ಬಟ್ ಇವ್ರದ್ದು ವಿಡಿಯೋಸ್ ಎಲ್ಲ ಯೂಟ್ಯೂಬಲ್ಲಿ ನೋಡಿದ್ವಿ ನಾವು.
ಓಕೆ. ಹ್ಮ್
ಯೂಟ್ಯೂಬಲ್ಲಿ ನೋಡಿ ಇವ್ರಿಗೆ ಅಡ್ವಾನ್ಸ್ ಅಮೌಂಟ್ ಹಾಕಿ ಬಂದ್ವಿ ನಾವು ನೋಡೋಣ ಅಂತೇಳಿ.
ಹ್ಮ್ ಹ್ಮ್
ನಾವೇನೋ ಅನ್ಕೊಂಡು ಬಂದಿದ್ವಿ ಸರ್. ಇಲ್ಲಿ ನೋಡೋದಾಗ ಮರಿ ಎಲ್ಲ ಸಖತ್ತಾಗಿದೆ.
ಹ್ಮ್
ನಮಗೆ ಅನ್ಸುತ್ತೆ ಇವ್ರು ವೆಯ್ಟ್ ಲೆಕ್ಕ ಕೊಡ್ತಾರೆ ಅಂತ ಹೇಳಿ ನಾವು ನೀರ್ ಕುಡಿಸ್ತಾರೆ, ಅದು ಇದು ತಿನ್ಸಿ ತೂಕ ಮಾಡ್ತಾರೆ ಅನ್ಕೊಂಡಿದ್ವಿ.
ಹಾ,
ಆ ಥರ ಎಲ್ಲ ಏನು ಮೋಸ ಇಲ್ಲ ಸರ್.
ಅಲ್ಲಲ್ಲ ಸರ್, ಅವ್ರು ಏನೇ ಮಾಡ್ಲಿ, ಈಗ ನೀವು ದುಡ್ಡು ಕೊಟ್ರಿ ಅಂದ್ಮ್ಯಾಗ ನೋಡಿ ತಗೊಳ್ಳೋದು ನಿಮ್ ಕರ್ತವ್ಯ ತಾನೆ.
ಹೌದು ಸರ್,
ನಾ ರೈತರನ್ನ ಅದೇ ಹೇಳ್ತೇನೆ, ನೀವು 1 ರೂಪಾಯಿ ಕೊಡ್ತಾ ಇದೀರಿ ಅಂದ್ರೆ ಅದಕ್ಕೆ ಬೆಲೆ ಇದೆ, ನೀವು ಪರಿಶೀಲನೆ ಮಾಡಿ, ನಿಮ್ ಚೆನ್ನಾಗ್ ಅನ್ಸಿಲ್ಲ ನನ್ಗೆ ಬೇಡ ಬಿಟ್ಟೋಗ್ರಿ, ಅದ್ರಲ್ಲೇನಿದೆ ಅಲ್ವಾ?
ಹೌದು ಹೌದು.
ಅವ್ರು ಅದೇ ಹೇಳ್ತಾರೆ, ನಾವು ತಂದಿರೋದ್ ಬೇಡ, ನೀವು ನೋಡ್ರಿ ಎಲ್ಲ ಪರಿಶೀಲನೆ ಮಾಡ್ರಿ, ಅವ್ರು ಅದೇ ಹೇಳ್ತಾರೆ. ನೀವ್ ಯಾವ ತರ ಸರ್ ಎಲ್ಲ ನಿಮ್ಮ ಮೇಲೆ ಬಿಟ್ಟಿದ್ರ ಅಥವಾ ಏನೋ ಅವರೇ ಹೇಳಿದ್ ತಗೊಂಡಿದ್ರ ಅಥವಾ ನಿಮ್ಮ ಮೇಲೆ ಬಿಟ್ಟಿದ್ರ?
ಇಲ್ಲ ಸರ್, ನಾವು ಬೆಳಗ್ಗೆ ಬಂದೆಲ್ಲ ನೋಡಿದ್ವಿ, ಸುಮ್ಮನೆ ಕುತ್ಕೊಂಡೆಲ್ಲ ಅಬ್ಸರ್ವ್ ಮಾಡಿದ್ವಿ ಸರ್ ನಾವೆಲ್ಲ.
ಏನ್ ಸರ್
ಮರಿ ಎಲ್ಲ ಅಬ್ಸರ್ವ್ ಮಾಡಿದ್ವಿ ಬೆಳಗ್ಗೆ ಬಂದ ತಕ್ಷಣ. ನಾವು ಬೆಳಗ್ಗೆ ಬೇಗನೆ ಬಂದ್ವಿ.
ಬೆಳಗ್ಗೆನೆ ಇದ್ರಿ?
ಹಾ, ಬೆಳಗ್ಗೆನೆ ಇದೀವಿ ಸರ್.
ಓಕೆ, ಹೆಂಗ್ ಅನ್ಸಿದ್ ನಿಮ್ಗೆ?
ನಮಗೆಲ್ಲ ಎಲ್ಲ ಚೆನ್ನಾಗಿದೆ ಸರ್. ಯಾರು ಬೇಕಾದ್ರೂ ಬಂದು ತಗೊಬೋದು. ಇಲ್ಲಿ ಎಲ್ಲೆಲ್ಲೋ ಇನ್ವೆಸ್ಟ್ ಮಾಡ್ತಾರೆ ಸರ್, ತಗೊಂಡೋಗಿ ಎಲ್ಲ ಮೋಸ ಹೋಗ್ತಾರೆ ಸಂತೆ ಎಲ್ಲ ಹೋಗಿ.
ಹೌದು,
ಅಲ್ಲಕ್ಕಿಂತ ಇಲ್ಲಿ ಬರ್ಬೋದು, 1,000 ರೂಪಾಯಿ ಜಾಸ್ತಿ ಆಗ್ಬೋದು, ಬಟ್ ಒಳ್ಳೆ ಮರಿ ಸಿಗತ್ತೆ.
ಒಳ್ಳೆ. ಯಾವ ತಳಿ ತಗೊಂತ ಇದ್ರಿ ಸರ್?
ಒಳ್ಳೆ ನಾವು ಬೀಟಲ್ ತಗೊಂತಿದ್ದೀವಿ ಸರ್, ಬೀಟಲ್ ಶಿರೋಹಿ.
ಬೀಟಲ್.
ಹಾ,
ಬೀಟಲ್ ಬೀಟಲ್ ಶಿರೋ ಯಾವ ತರ ಸರ್? ಬೀಟಲ್ ಶಿರೋ ನಿಮ್ ಮಲ್ನಾಡು ಹೊಂದ್ಕೊಳ್ತಾ ಇದ್ದೀರಾ?
ಫಸ್ಟ್ ಟೈಮ್ ನೋಡ್ಬೇಕು ಸರ್, ಹೊಂದ್ಕೊಳ್ಳುತ್ತೆ ಸರ್, ಹೊಂದ್ಕೊಳ್ಳುತ್ತೆ. ವೆಯ್ಟ್ ಚೆನ್ನಾಗಿದೆಯಲ್ಲ ಇದು, ಹಂಗ ಹೊಂದ್ಕೊಳ್ಳುತ್ತೆ ಸರ್.
ಟ್ರೈ ಮಾಡ್ತಾರೆ. ಹೌದು, ಕಡಿಮೆ ಕಮ್ಮಿ ಸರ್.
ಹಾ ಸರ್, ಇವಾಗ ಒಂದು 15 ತಗೊಳ್ಬೇಕಂತಿದೀವಿ, ಇನ್ನು ನೋಡ್ಬೇಕು ಇವಾಗ.
ಎಷ್ಟು ತಗೊಂಡಿದ್ದೀರಾ? 15. ಎಲ್ಲ ನೋಡ್ಬೇಕು.
ಹಾ ಸರ್, ನೋಡ್ಬೇಕು.
ಎಲ್ಲ ಮರಿ ಎಲ್ಲ ಚೆನ್ನಾಗಿ ಅನ್ಸಿದೆ, ಚೆಕ್ ಮಾಡಿದೀರಾ?
ಮರಿ ಎಲ್ಲ ಚೆನ್ನಾಗ್ ಅನ್ಸಿದೆ ಸರ್. ನಾವು ತಗೊಳ್ಳೋ ಮರಿಗೆಲ್ಲ ಮಾರ್ಕ್ ಮಾಡಿದ್ವಿ ನೋಡಿ ಸರ್ ಇವಾಗಲೇ.
ಓಕೆ, ಎಷ್ಟು ಎಲ್ಲ ಮಾರ್ಕ್ ಮಾಡಿಬಿಟ್ಟಿದ್ದೀರಾ?
ಹಾ ಸರ್.
ಓಕೆ ಓಕೆ, ಮತ್ತೆ ನೀವು ಒಬ್ಬರೇ ಬಂದಿದ್ದೀರಾ?
ಇಲ್ಲ ಸರ್, ನಮ್ಮ ಫ್ರೆಂಡ್ ಒಬ್ರು ಬಂದಿದ್ದಾರೆ, ಅಜೀಮ್ ಅಂತ ಹೇಳಿ.
ಸರ್ ನಮಸ್ತೆ.
ನಮಸ್ತೆ.
ಅಜೀಮ್ ಸರ್ ನಮಸ್ತೆ.
ನಮಸ್ತೆ.
ಓಕೆ, ಹೆಂಗ ಅನ್ಸಿತ್ತು ಸರ್ ಈಗ ನಮ್ಮ ಗುಲ್ಬರ್ಗ ಬಂದು ಲಕ್ಕಿ ಗೋಟ್ ಫಾರ್ಮ್ಗೆ?
ಪರವಾಗಿಲ್ಲ, ಬರೋದು ಸ್ವಲ್ಪ ಕಷ್ಟ ಅಲ್ಲಿಂದ ನಮ್ಗೆ.
ಹಾ ಹಾ ಹೌದು, ದೂರ ಆಗುತ್ತೆ ಅಲ್ವಾ?
ಹೌದು, ಬಂದ್ ನಾವು ನಿನ್ನೆ ರಾತ್ರಿ 7:30 ಅಷ್ಟು ಹೊರಟಿದ್ದು, ಇವತ್ತು ಬೆಳಗ್ಗೆ 8 ಗಂಟೆ ಬಂದಿದ್ದೀವಿ ಇಲ್ಲಿಗೆ.
ಹ್ಮ್ ಹ್ಮ್ ಓಕೆ,
ಇದೇ ಫಸ್ಟ್ ವಿಡಿಯೋ ನೋಡೇ ಬಂದಿರೋದು ನಾವೆಲ್ಲ.
ಖಂಡಿತ
ಬಟ್ ನಮ್ಗೆ ಅಡ್ವಾನ್ಸ್ ಆಗ್ಬೇಕು ಸ್ವಲ್ಪ ಹೆದರಿಕೆ ಆಗತ್ತೆ. ನಾವು ಅಡ್ವಾನ್ಸ್ ಆಗಿ, ಹೌದು, 10 ದಿವಸ ಆಗಿತ್ತು.
ಹೌದು, ಎಲ್ಲರಿಗೂ ಇರೋದೆ. ಹಾ
ಬಟ್ ಪರವಾಗಿಲ್ಲ, ಇವರು ಚೆನ್ನಾಗಿ ರೆಸ್ಪಾನ್ಸ್ ಮಾಡ್ತಾರೆ, ಫೋನ್ ಮಾಡಿದ್ರೆ ಚೆನ್ನಾಗಿ ರೆಸ್ಪಾನ್ಸ್ ಮಾಡ್ತಾರೆ, ಅದೇ ಒಂದು ಖುಷಿ ನಮ್ಗೆ.
ಅಲ್ವಾ?
ಹಾ,
ಓಕೆ, ಹೆಂಗ ಅನ್ಸುತ್ತೆ ನಿಮ್ಗೆ ಫಾರ್ಮ್ ಹೌಸ್ ನೋಡಿ, ಮೇಕೆ ನೋಡಿ, ಮಾಲಕರು ನೋಡಿ?
ನಾವು ಫಸ್ಟ್ ವಿಡಿಯೋದಲ್ಲಿ ನೋಡಿದಾಗ ಫಾರ್ಮ್ ಏನು ಇಲ್ಲ, ಇವರು ಯೂಟ್ಯೂಬ್ ವಿಡಿಯೋ ನೋಡಿದಾಗ ಫಾರ್ಮ್ ಏನು ಇಲ್ಲ ಅಷ್ಟು ಅಂತ ತಿಳ್ಕೊಂಡಿದ್ವಿ.
ಓಕೆ,
ಆಮೇಲೆ ಗೊತ್ತಾಯ್ತು ಇವರು ತಂದು ಹಿಂಗೆ ಬುಕಿಂಗ್ ಮಾಡಿದ್ರೆ ಮಾತ್ರ ತಂದು ಕೊಡೋದು ಅಂತ ಗೊತ್ತಾಯ್ತು.
ಹೌದು. ಓಕೆ,
ಚೆನ್ನಾಗಿದೆ, ಪರವಾಗಿಲ್ಲ, ಎಲ್ಲ ಹೆಲ್ತಿ ಆಗಿದ್ದಾವೆ. ಇದೇ ಫಸ್ಟ್ ಆಗ್ತಾ ಇದೀವಿ.
ತಗೊಂಡ್ ಹೋಗ್ಬೇಕಂತ ಪ್ಲಾನಿಂಗ್ ಇದೆ, ಇವತ್ತು ಹೊರಡ್ಬೇಕಂದ್ರೆ
ಹಾ, ಈಗ ಹೊರಡ್ಬೇಕು ನಾವು. ಹೌದು,
ಸರ್ ರೈತರಿಗೆ ಏನಂತ ಹೇಳ್ತಾರೆ ಈಗ? ಎಕ್ಸಾಂಪಲ್ ನಿಮ್ಮ ಶಿವಮೊಗ್ಗ, ಭದ್ರಾವತಿ ಆ ಕಡೆ ಎಲ್ಲ ಇರುವಂತ ಸಾಗರ ಆ ಕಡೆ ಇರುವಂತ ಜನರಿಗೆ, ರೈತರಿಗೆ ಸಾಕಾಣಿಕೆ ಏನಂತ ಹೇಳ್ತಾರೆ ನೀವು?
ನಮ್ ಕಡೆಯಲ್ಲಿ ಜಾಸ್ತಿ ಕೆಂಗುರಿ ಮತ್ತೆ ಬೇರೆ ಬೇರೆ ಇದು ಇದಾವೆ. ಬೀಟಲ್ಸ್ ಆಗೋದ್ ಕಮ್ಮಿ ಅಲ್ಲೆಲ್ಲ.
ಹೌದು
ಬೀಟಲ್ ಅಷ್ಟೊಂದು ಪರಿಚಯ ಇಲ್ಲ ಸರ್.
ಬೀಟಲ್ ಅಲ್ಲಿ.
ಹೌದು
ಅದನ್ನೆಲ್ಲ ಸಾಕೋದು ಇದು ಬೇಗ ವೆಯ್ಟ್ ಗೇನ್ ಆಗತ್ತಲ್ಲ ಸರ್, ಇದನ್ನ ಆರಾಮಲ್ಲಿ ರೈತರು ಮಾಡ್ಬೋದು ಸರ್ ಇದನ್ನ.
ಹೌದು, ಕಡಿಮೆ ಸಮಯದಲ್ಲಿ ಒಂದೇ ತಳಿ ಅಂತ ಕೂಡೋದಕ್ಕಿಂತ ಬೇರೆ ಬೇರೆ ತಳಿ ಸಾಕಾಣಿಕೆ ಮಾಡಿದ್ರೆ ಬೇಗ ಆದಾಯ ಅಲ್ವಾ?
ಇದು ಎಲ್ಲ ವೆದರಿಗೆ, ಹೌದು, ಇದು ಎಲ್ಲ ವೆದರಿಗೂ ಹೊಂದ್ಕೊಳ್ಳೋದು ಸರ್ ಇದು.
ಹೌದು.
ಹಾ
ಓಕೆ ಓಕೆ, ಚೆನ್ನಾಗಿ ಅನ್ಸಿದೆ ಅಂದ್ರೆ?
ಹಾ, ಚೆನ್ನಾಗ್ ಅನ್ಸಿದೆ ಸರ್.
ಓಕೆ ಸರ್, ಏನಂತ ಹೇಳ್ತಾರೆ ಕೊನೆಯದಾಗಿ?
ನಮ್ಗೆ ಏನ್ ಹೇಳ್ಬೇಕು ಸರ್, ಮೋಸ ಬಿಡ್ಬೇಕಂತ ನಾವು ವಿಡಿಯೋ ಕಾಲ್ ಮಾಡ್ಬೇಕು, ನಮ್ ಫಾರಂ ನೋಡ್ಬೇಕು, ಮೇಡಮ್ ಇರ್ತದ, ಮೇಡಮ್ಗೆ ನೋಡಿ ಅದ್ಕೆ ಆದ್ಮೇಲೆ ಭರೋಸಾ ಇರ್ತದೆ, ಅದಕ್ಕೆ ಆದ್ಮೇಲೆ ಅಮೌಂಟ್ ಹಾಕ್ಬೇಕು.
ಓಕೆ
ಸುಮ್ನೆ ಯೂಟ್ಯೂಬ್ ನೋಡಿ ಯಾರಿಗೆ ಸುಮ್ನೆ ಹೆಸರು ಖರಾಬ್ ಮಾಡ್ಬೇಕು, ನಿಮ್ದು ಹೆಸರು ಖರಾಬ್ ಮಾಡ್ಬೇಕು ಸರ್, ನೀವು ವಿಡಿಯೋ ಮಾಡಿದ್ ಈ ತರ ಏನೂ ಇಲ್ಲ. ಡೈರೆಕ್ಟ್ ವಿಡಿಯೋ ನೋಡಿ, ಅಬ್ದುಲ್ ಸರ್ ನೋಡಿ, ಯಾವ್ದು ವಿಡಿಯೋ ನೋಡಿ ಫಸ್ಟ್ ಅದು ವಿಡಿಯೋ ನೋಡ್ಕೋಬೇಕು, ಫಾರಂ ನೋಡ್ಕೋಬೇಕು, ಅದಾ ಇಲ್ಲ ಬಂದ್ ಮಾಡಿದ್ದು ಈ ತರ ನಮ್ಮಲ್ಲಿ ಇಲ್ಲ. ಎನಿ ಟೈಮ್ ರಾತ್ರಿ 12ಕ್ಕೆ ಬರ್ತದ, ನಮ್ ಫಾರಂ ಚಾಲು ಇರ್ತದ, ನೀವು ಯಾವಾಗೂ ಬನ್ನಿ, ಮೋಸ್ಟ್ welcome ಎಲ್ಲರಿಗೆ.
ಮಾಡಕತ್ತ ಸರ್, ಇವ್ರದ್ದು ಹೇಳಿ ಬೇರೆದವ್ರು ಹಾಕಿ ಇದಕ್ಕೆ ಇದು ಒಂದು ಕನ್ಫ್ಯೂಸ್ ಮಾಡಕತ್ತಾರ.
ಓಕೆ, ಖಂಡಿತ.
ಅದೊಂದು ರೈತರ ಒಂದ್ ಸ್ವಲ್ಪ ತಿಳ್ಕೊಬೇಕ್ರಿ.
ಹಾ.
ಹೌದು, ರೈತರಿಗೆ ಬಿಟ್ಟಿದ್ ಸರ್ ಅದು.
ಯಾಕಂದ್ರ ಮೇಡಮ್ದ ನಂಬರ್ ಐತ್ರಿ, ಕಾಂಟ್ಯಾಕ್ಟ್ ಅದ ನಂಬರ್ ಕಾಂಟ್ಯಾಕ್ಟ್ ಮಾಡ್ಬೇಕ್ರಿ.
ಈಗ ರೈತರಿಗೆ ಎಲ್ಲಿ ಬಂದಿದೀವಿ ಏನಿದೆ ಅಂತ ಅನ್ನೋದು. ಹೌದು,
ಇವ್ರದ್ದು ಹೇಳಿ ಬೇರೆದವ್ರು ಹಾಕಿ ಅವ್ರು ಬೇರೆದವ್ರು ಇದು ಮಾಡಕತ್ರಿ, ಅದೊಂದು ಆಗ್ಬಾರ್ದ್ರಿ.
ಖಂಡಿತ.
ಇದು ಒಂದು ಲಕ್ಕಿ ಗೋಟ್ ಫಾರ್ಮ್ ಅಂದ್ರ ಅವ್ರದ್ದು ನಂಬರ್ ಐತ್ರಿ ಮೇಡಮ್ದು, ಅಲ್ಲೇ ಕಾಂಟ್ಯಾಕ್ಟ್ ಮಾಡತ್ತ ಹೇಳಿ.
ಹೌದು, ಖಂಡಿತ ಸರ್. ಈಗ ಹೊರಡ್ಬೇಕಂದ್ರೆ ಇವತ್ತು ತಗೊಂಡು ಓಕೆ, ಲಾಂಗ್ ಆಗುತ್ತೆ ಜರ್ನಿ ಅಲ್ವಾ?
ಹಾ, ಹೊರಡ್ಬೇಕು ಸರ್ ಇವಾಗ. ಲಾಂಗ್ ಆಗತ್ತೆ ಸರ್, ಅಲ್ಲಿ ಜರ್ನಿ ಲಾಂಗ್ ಆಗತ್ತೆ.
Okay sir, thank you, ನಮಸ್ತೆ.
Okay, thank you sir. Okay.